ಭಾಳ ಚೆನ್ನಾಗಿ ಚುನಾವಣೆಯನ್ನು ನಡೆಸ್ಕೊಂಡು ಬಂದರು ಅವರಿಗೂ ಎಲ್ಲರಿಗೂ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಹೇಳ್ತಕ್ಕಂಥ ಕೆಲಸ ಮಾಡ್ತೀನಿ ಅದೆಲ್ಲಕ್ಕಿಂತಲೂ ಹೆಚ್ಚು ನನ್ನ ಪಕ್ಷದ ಕಾರ್ಯಕರ್ತರು ಅವರು ನನ್ನ ಸಲುವಾಗಿ ಚಪ್ಪಲಿ ಹರ್ಕೊಂಡು ಅಂಗಿ ಹರ್ಕೊಂಡು ಚುನಾವಣೆಯಲ್ಲಿ ನಾನು ಗೆಲ್ಚಾರ ಅವ್ರು ಎಷ್ಟು ಸೇವೆ ಮಾಡಿದ್ರು ಅದು ಕಡಿಮೆನೇ ಅಂತಕ್ಕಂಥದ್ದು ನಾನು ಹೇಳೋಕ್ಕೆ ಬೈರಂಟಿ ಯೋಜನೆಗಳು ಕಾಂಗ್ರೆಸ್ ಗ್ಯಾರಂಟಿ ಸ್ವಲ್ಪ ಮಟ್ಟಿಗೆ ಕೆಲಸ ಮಾಡ್ಯ ಇಲ್ಲ ಅಂತಲ್ಲ ಕೆಲಸ ಮಾಡಿದ್ರು ಕೈ ಹಿಡ್ದದ ಅವ್ರಿಗೆ ಇಲ್ಲ ಅವ್ರು ಬ ಭಾಳ ಅದನ್ನು ನಾಲ್ಕು ಬೇಡ ಐದು ಬರ್ತಿದ್ವು ಅಷ್ಟೇ ಅವ್ರು ಹಿಡ್ದಿದ್ದಿಲ್ಲ ಅವ್ರು ಸ್ವಲ್ಪ ಮಟ್ಟಿಗೆ ಕೈ ಹಿಡ್ದ ಕಡೆ ಬಿಡ ಮತ್ತು ನೀನೇ ಹೇಳಿದಿಲ್ಲಪ್ಪ ಮರಯ ನೀನೇ ಹೇಳಿದಿಲ್ಲ ಅದರ ಪರಿಣಾಮ ನನ್ನ ಮುಂದಿನ ಆಯ್ತು ಈಗ ನಾಲ್ಕನೇ ಬಾರಿ ಇದು ನಾನು ಗೆಲ್ತೀನಿ ಜನ ಏನು ಹೇಳ್ತಾರ ಅಷ್ಟು ಕೆಲಸ ಮಾಡ್ತೀನಪ್ಪ ನಂದೇ ಅನ್ನತಕ್ಕಂಥದ್ದು ಯಾವುದು ಅಜೆಂಡಾ ಇಲ್ಲ ಜನ ಈ ಕ್ಷೇತ್ರದ ಜನ ಏನು ಹೇಳ್ತಾರೆ ಆ ಕೆಲಸ ಮಾಡ್ತೀನಿ ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟದ್ದರು ಅವರು ನನ್ನ ಸಲುವಾಗಿ ಚಪ್ಪಲಿ ಹರ್ಕೊಂಡು ಅಂಗಿ ಹರ್ಕೊಂಡು ಚುನಾವಣೆಯಲ್ಲಿ ನಾನು ಗೆಲ್ಚಾರ ಅವ್ರು ಎಷ್ಟು ಸೇವೆ ಮಾಡಿದ್ರು ಅದು ಕಡಿಮೆನೇ ಅಂತಕ್ಕಂಥದ್ದು ನಾನು ಹೇಳಕ್ಕೆ ಬೈ ಗ್ಯಾರಂಟಿ ಸ್ವಲ್ಪ ಮಟ್ಟಿಗೆ ಕೆಲಸ ಮಾಡ್ಯದ ಇಲ್ಲ ಅಂತಲ್ಲ ಕೆಲಸ ಮಾಡ್ಯ ಕೈ ಹಿಡ್ದದ ಅವ್ರಿಗೆ ಇಲ್ಲ ಅವ್ರು ಬ ಭಾಳ ಅದನ್ನು ನಾಲ್ಕು ಬೇಡ ಐದು ಬರ್ತಿದ್ದು ಅಷ್ಟೇ ಅವ್ರು ಹಿಡ್ದಿದ್ದಿಲ್ಲ ಅವ್ರು ಸ್ವಲ್ಪ ಮಟ್ಟಿಗೆ ಕೈ ಹಿಡ್ದಾವ ಕಡಿಮೆ ನೀನೇ ಹೇಳಿದಿಲ್ಲಪ್ಪ ಮರಯ ನೀನೇ ಹೇಳಿದಿಲ್ಲ ಅದರ ಪರಿಣಾಮ ಹ್ಞೂ ಹ್ಞೂ ನನ್ನ ಮುಂದಿನ ಆಯ್ತು ಈಗ ನಾಲ್ಕನೇ ಬಾರಿ ಇದು ನಾನು ಗೆಲ್ತೀನಿ ಜನ ಏನು ಹೇಳ್ತಾರೆ ಅಷ್ಟು ಕೆಲಸ ಮಾಡ್ತೀನಪ್ಪ ನಂದೇ ಅನ್ನತಕ್ಕಂಥದ್ದು ಯಾವುದು ಅಜೆಂಡಾ ಇಲ್ಲ ಜನ ಈ ಕ್ಷೇತ್ರದ ಜನ ಏನು ಹೇಳ್ತಾರೆ ಆ ಕೆಲಸ ಮಾಡ್ತೀನಿ ಕೇಂದ್ರ ಸರ್ಕಾರಕ್ಕೆ ಸಚಿವ ಸಾಮಾನ್ಯ ನಿರೀಕ್ಷೆ ಪರೀಕ್ಷೆ ನಾ ಯಾವತ್ತೂ ಮಾಡೋಂಗಿಲ್ಲ ನಿಮಗೆ ಗೊತ್ತೇ ಅದಲ್ಲ ನಾನೇನು ಮಂತ್ರಿ ಆಗಬೇಕು ಅದಕ್ಕೆ ಆಗಬೇಕು ಅಂತೆಲ್ಲ ಜನರ ಸೇವೆ ಮಾಡೋದು ನಾನು ಇಚ್ಛೆ ಅದ ಅದೀನಪ್ಪ ಅಷ್ಟೇ ಅವ್ರು ಮಾಡಿಬಿಟ್ಟು ಅವ್ರಿಗೆ ಬಿಟ್ಟಿದ್ದು ದೇಶದ ಫಲದವ್ರಿಗಾದ್ರೆ ನಾನೇನು ಹೇಳಿ ನಾನು ನನ್ನ ಕ್ಷೇತ್ರದ ಹೇಳ್ತೀನಪ್ಪ ಅದೆಲ್ಲ ಹೇ ಅದೆಲ್ಲ ಕೇಳಕ್ಕೆ ಹೋಗ್ಬೇಡ್ರಿ ಅಲ್ಲಪ್ಪ ಎನ್ ಡಿ ಮಂತ್ರಿ ಕೂಡ ನೀವು ನೋಡ್ತಿರಲ್ಲ ಎಲ್ಲ ಚೆನ್ನಾಗಾಗ್ಯದ ಏನಾಗಿದೆ ಚೆನ್ನಾಗಾಗ್ಯದ ಇಷ್ಟೇ ನಾವು ಏನು ಅಪೇಕ್ಷೆ ಇಟ್ಟಿದ್ದೇವೋ ಅಷ್ಟು ಬಹುಮತ ಆಗಿಲ್ಲ ಅನ್ನೋದು ಹೇಳ್ಬೋದು